Hi, welcome back to Shobha Dream World YouTube channel. ಇವತ್ತು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ, ಬೆಳಿಗ್ಗೆ ನಾಷ್ಟ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಚಪಾತಿ ಹಾಗೆ ಹಣ್ಣುಳ್ಳಿಕಾಯಿ ಪಲ್ಯ ಮಾಡ್ತಾ ಇದು ಗೊಜ್ಜು ಮಾಡ್ತಾ ಇದ್ದೀನಿ. ಅದಕ್ಕೆ ಚಪಾತಿ ಹಿಟ್ಟು ಕಲಿಸ್ಕೊತಾ ಇದ್ದೀನಿ. ಮಕ್ಕಳೆಲ್ಲ ಗ್ರೌಂಡ್ಗೆ ಆಟ ಆಡೋಕ್ಕೆ ಹೋಗಿದ್ದಾರೆ. ನಮ್ಮ ಯಜಮಾನರು ಹೊರಗಡೆ ಹೋಗಿದ್ದಾರೆ. ಅವ್ರು ಬರೋ ತನಕ ಟಿಫನ್ ರೆಡಿ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನನ್ನ ಮಕ್ಕಳಿಗೀಗ ಗ್ರೌಂಡಿಂದ ಎಲ್ಲ ಆಡಿಕೊಂಡು ಬರ್ತಾ ಇದ್ದಾರೆ. ಟೈಮ್ ಎಷ್ಟೀಗ? ಹತ್ತು ಗಂಟೆ ಆಗಿದೆ. ಈಗ ಬಂದಿದ್ದಾರೆ. ನಾವು ಕೂಡ ಇವತ್ತು ಎದ್ದಿದ್ದು ಲೇಟೇ, ಸಂಡೇ ಅಂದ್ಬಿಟ್ಟು ಮಲ್ಕೊಂಡಿದ್ದು. ಈಗ ಚಪಾತಿ ಹಿಟ್ಟು ಕಲಸಿ ಚಪಾತಿ ರೆಡಿ ಆಗ್ತಾ ಇದೆ. ನನ್ನ ಮಕ್ಳಿಗೆ ಹೊಟ್ಟೆ ಹಸಿಯುತ್ತಾ ಇದೆಯಂತೆ, ಅದಕ್ಕೆ ಫಸ್ಟ್ ಚಪಾತಿನ ಅವ್ರಿಗೆ ಸುಟ್ಕೊಡ್ತಾ ಇದ್ದೀನಿ. ನಮ್ಮ ಯಜಮಾನ್ರು ಇನ್ನೂ ಬಂದಿಲ್ಲ, ಅವರು ಸಂಡೇ ಬರೋದೇ ಲೇಟು. ಗುಂಡು ನಿನಗ ಅವನಿಗ? ಫಸ್ಟು ಗುಂಡುಂಗಂತೆ. ಚಿನ್ನಿ ನೀನು ಆಮೇಲೆ ತಿಂತೀಯಾ? ಅವನಿಗೇನೋ ಹೊಟ್ಟೆ ತುಂಬ ಹಸಿತಿದೆಯಂತೆ.
ನಂಗೂ ಹಸಿತೈತೆ.
ಅವ್ನು ರಾತ್ರಿ ಊಟ ಮಾಡಲಿಲ್ವಲ್ಲ, ಗೋಬಿನೂ ತಿನ್ನಲಿಲ್ಲ. ರಾತ್ರಿನೇ ಚಪಾತಿ ಗೊಜ್ಜು ಮಾಡೋಣ ಅಂತ ಪ್ಲ್ಯಾನ್ ಇದ್ದಿದ್ದು.
ನಾನಿನ್ನ ಮಕ್ಕ ತೊಳೆದಿಲ್ಲ.
ರಾತ್ರಿ ಗೋಬಿ ತಂದಿದ್ದಕ್ಕೆ ಚಪಾತಿ ಕ್ಯಾನ್ಸಲ್ ಆಯಿತು.
ನಂದು ಗೋಬಿ
ಈಗ ಚಪಾತಿ ಮತ್ತು ಹಣ್ಣುಳ್ಳಿಕಾಯಿ ಗೊಜ್ಜು. ಹಣ್ಣುಳ್ಳಿಕಾಯಿ ಗೊಜ್ಜು ಮಾಡಿದ್ದೆ, ಎಷ್ಟು ಚೆನ್ನಾಗಿ ಬಂದಿದೆ.
ಬರೀ ಗೊಜ್ಜು,
ಹ್ಞೂ
ಬರೀ ಗೊಜ್ಜು, ಗೊಜ್ಜೆಲ್ಲ ಬರಲ್ಲ.
ಬರೀ ಗೊಜ್ಜನ್ನೇ ಹಾಕೋಕ್ಕಾಗಲ್ಲ ನಾನು. ಇದನ್ನು ಬರೀ ಗೊಜ್ಜು ಹಾಕೋಕ್ಕಾಗತ್ತಾ ನೋಡ್ರಿ. ಇದು ಗಣ್ಣುಳ್ಳಿಕಾಯಿ ಗೊಜ್ಜಲ್ಲಿ ಬರೀ ಗೊಜ್ಜು ಹಾಕ್ಬೇಕಂತೆ, ಕಾಳು ಹಾಕ್ಬಾರ್ದಂತೆ. ಅದು ಯಾವ ಥರ ಹಾಕೋದು? ಅದೇ ಸೋಸೋದಲ್ಲಿ ಸೋಸ್ಬಿಟ್ಟು ಕೊಡ್ಬೇಕಾಗತ್ತೆ ನಾನೀಗ.
ಇವಳ ಹೆಸರು ಮಣಿ ಅಂತ. ಇವಳು ನಮ್ಮ ಫ್ರೆಂಡ್ ಅವ್ರದ್ದು ಮನೆದು ನಾಯಿ. ಓಡಿ ಓಡಿ ಬರ್ತಾಳೆ ನಮ್ಮ ಮನೆಗೆ. ಬಂಗಾರಿ ಇವಳು, ಬಂಗಾರಿ ಅಂತ. ಏನು ಮಾಡ್ತಿರೋದು ಮಣಿ? ತಿಂತಿದ್ಯಾ? ಬೆಳಗ್ಗೆಯಿಂದ ನಾಲ್ಕನೇ ಸಲ ಬಂದಿರೋದು ಅಲ್ಲವ ನೀನ? ಹಾಂ, ಓಡಿ ಓಡಿ ಬರ್ತಾಳೆ, ಓಡಿ ಓಡಿ. ಮಣಿ ಮಣಿ ಅಂತ. ಇವಳು ಬಂದರೆ ನನ್ನ ಮಗ ಓಡೋಟೋಯ್ತಾನೆ, ಮನೆ ಬಿಟ್ಟು ಹೊರ್ಟೋಯ್ತಾನೆ ಮನಸ್ಕೊಂಡು.
ಗೌರಿ ಗಣೇಶ ಹಬ್ಬ ಹತ್ರದಲ್ಲೇ ಬಂದಿದೆಯಲ್ಲ, ಅದಕ್ಕೋಸ್ಕರ ಮಕ್ಕಳಿಗೆ ಬಟ್ಟೆ ತಗೊಳ್ಳೋಣ ಅಂತ ಇವತ್ತು ಮಕ್ಕಳನ್ನ ಕರ್ಕೊಂಡು ಶಾಪಿಂಗ್ಗೆ ಹೊರಟಿದ್ದೀವಿ.
ನೋಡಿದ್ದೆ.
ಹೌದಾ?
ಇದೊಂದು ಇಲ್ಲಿ, ಇದೊಂದು ಇದರಲ್ಲಿ.
ಹ್ಞೂ.
ಮಕ್ಕಳು ಮೊದಲು ಚಿಕ್ಕವರಿದ್ದಾಗ ನಾವು ಯಾವ ಬಟ್ಟೆ ಕೊಡಿಸೋದ್ರು ಹಾಕ್ಕೋತಾಯಿದ್ರು.
ಏಯ್, ಒಂದು ನಿಮಿಷ ಇರ, ನಿಂದು ಆಯ್ತೇನೋ?
ಇನ್ನೊಂದು ತಗೋ ಅಂತ ಐತಲ್ಲ.
ಆದರೆ ಈಗ ದೊಡ್ಡವರಾಗಿದ್ದಾರೆ, ಅದಕ್ಕೋಸ್ಕರ ಅವ್ರಿಗೆ
ತಗೋ.
ಏಯ್, ಎರಡೆರಡು ತಗೊಳ್.
ಯಾವ ಬಟ್ಟೆ ಬೇಕೋ
ಇದೇನಾ?
ಹಾಂ, ವೈಟು ಚೆನ್ನಾಗಿಲ್ವಾ ಕ್ರೀಮ್?
ಅವರೇ ಸೆಲೆಕ್ಟ್ ಮಾಡ್ಕೋತಾ ಇದ್ದಾರೆ. ನಾವು ಯಾವುದೇ ತೋರಿಸೋದ್ರು
ಅದು
ಇರು ಒಂದು ನಿಮಿಷ, ನಾನು ಒಂದದೇ ತೋರಿಸ್ತೀನಿ.
ಒಪ್ಕೋತಾನೇ ಇರಲಿಲ್ಲ. ಕೊನೆಗೆ ಅವರೇ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ
ಇದಾ
ಚೆನ್ನಾಗೈತೆ ನೋಡು, ಎತ್ಕೋದು.
ಹೇಳಿ ನಾವೇ ಬಿಟ್ಬಿಟ್ಟಿದ್ವು.
ಚಿಕ್ಕದು ಕಣ,
ಚಿಕ್ಕದು
ಅಂತೂ ಇಂತೂ
ಚೆನ್ನಾಗೈತೆ.
ಚೆನ್ನಾಗಿದೆ ಚಿಕ್ಕದು.
ಕೊನೆಗೆ ಸೆಲೆಕ್ಟ್ ಮಾಡಿಕೊಂಡು ಬಟ್ಟೆನ ತಗೊಂಡ್ರು.
ಆ ಕಡೆ ಇರ್ಬೇಕು ನೋಡು, ಬೇಡ ದೊಡ್ಡ ಸೈಜು.
ಇಲ್ಲಿ ಒಂದು ಕಡೆಯಿಂದ ತೋರಿಸ್ತೀನಿ.
ಈ ಸಲ ಹಬ್ಬಕ್ಕೆ ನಂದೇನು ಶಾಪಿಂಗ್ ಇರೋದಿಲ್ಲ, ಯಾಕೆಂದರೆ ನಾನು ವರಲಕ್ಷ್ಮಿ ಹಬ್ಬದಲ್ಲಿ ದೇವ್ರಿಗೆ ಉಡ್ಸಿರೋ ಸೀರೆನೇ ಹಾಕ್ಕೋತೀನಿ.
ಬೇಕಾ?
ವರ್ಷ ವರ್ಷ ನಾವು ಹಾಗೇನೆ ವರಲಕ್ಷ್ಮಿ
ಹ್ಞೂ, ಚೆನ್ನಾಗೈತೆ.
ಇದ್ರಲ್ಲಿ ಯಾವ್ದು ಒಂದು
ಹಬ್ಬದಲ್ಲಿ ಉಡ್ಸಿರೋ ದೇವ್ರಿಗೆ ಉಡ್ಸಿರೋ ಸೀರೆನ ಗೌರಿ ಹಬ್ಬಕ್ಕೆ ನಾವು ಅದನ್ನೇ ಉಟ್ಕೊಳ್ಳೋದು.
ಏ,
ಇರ್ಲಾ?
ಹ್ಞೂ,
ಚೆನ್ನಾಗಿದೆ ಬಿಡು, ಚೆನ್ನಾಗಿದೆ ಬಿಡು.
ಬೇಗನೆ ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ.
ನಾವು ಹೊರಗಡೆ ಶಾಪಿಂಗ್ ಮುಗಿಸ್ಕೊಬಂದರೆ ನನ್ನ ಮಗನಿಗೆ ಒಂದು ಐಸ್ ತಂದು ಕೊಡಲೇಬೇಕು.
ಮನೇಲಿ ಒಬ್ಬನ್ನೇ ಬಿಟ್ಬಿಟ್ಟು ಹೋಗಿರ್ತೀವಲ್ಲ, ಅವನಿಗೂ ಸ್ವಲ್ಪ ಬೇಜಾರಾಗಿರುತ್ತೆ. ಅದಕ್ಕೋಸ್ಕರ ಬಂದ ತಕ್ಷಣ ಐಸ್ ಕೊಡಿಸಿದ್ರೆ ಅವನಿಗೂ ಸ್ವಲ್ಪ ಖುಷಿಯಾಗಿರ್ತಾನೆ. ಹಾಗೆ ಅವನಿಗೊಂದು ಸ್ವಲ್ಪ ಐಸ್ ಅಂದರೆ ತುಂಬ ಇಷ್ಟ.
ಏ ಚಿಕ್ಕದು.
ಅದಕ್ಕೋಸ್ಕರ ಅವನಿಗೆ ಬಂದು ನಾವು ಹೊರಗಡೆ ಹೋಗ್ಬಿಟ್ಟು ಬಂದಾಗೆಲ್ಲ ಐಸ್ ಅಂತೂ ತಂದು ಕೊಡ್ತೀವಿ.
ಏಯ್, ದೊಡ್ಡದಾಗೈತಲ್ಲ
ಅಂದರೆ ಜಾಸ್ತಿ ಕೊಡಿಸೋದಿಲ್ಲ, ಹೊರಗಡೆ ಹೋದಾಗ ಅಪರೂಪಕ್ಕೆ ಒಂದೊಂದು ಸಲ ಕೊಡಿಸ್ತೀವಿ.
ಅದು, ಚಿನ್ನಿಗೆ ತಗೊಂಡಿದ್ದು.
ನಾಯಿಗಳಿಗೆ ಐಸು ಚಾಕ್ಲೇಟ್ ಎಲ್ಲ ಕೊಡಬಾರ್ದು, ಆದರೂ ಅವನು ತುಂಬ ಇಷ್ಟಪಡ್ತಾನೆ ಅಂತ ಆವಾಗವಾಗ ಒಂದೊಂದು ಕೊಡಿಸ್ತೀವಿ ಅಷ್ಟೇ.
ಇನ್ನೇನು ದೊಡ್ಡದಾಗೈತಲ್ಲೋ, ಇನ್ನೂ ದೊಡ್ಡದು ಬೇಕೇನೋ?
ಇಲ್ಲ ಇಲ್ಲ, ನನಗೆ ಕರೆಕ್ಟಾಗಿ ಕಾಣಿಸುತ್ತಪ್ಪ. ನಾನು ನಂಗೆ ಅದೆಲ್ಲ ಗೊತ್ತಿಲ್ಲ, ನಂಗೆ
ಚಿನ್ನಿಗೆ ಎತ್ಕೊಂಡಿತ್ತಾನೆ.
ಚೆನ್ನಾಗೈತೆ ಅವನಿಗೆ.
ಯಾವುದು ನೀಟಾಗಿ ಕಾಣಿಸುತ್ತೆ ಅದು ಅಷ್ಟೇ. ಜಿ ಅಂದ್ರೆ
ಪ್ಯಾಂಟು ಫಸ್ಟು ಪ್ಯಾಂಟ್ ಬಿಚ್ಚಾಕ್ಬಿಟ್ಟು ಪ್ಯಾಂಟ್ಗೆ ಹಾಕೊಂಡು ಇದು ಮಾಡು.
ಲೋ ಚಿನ್ನಿ, ಬಾರ ಇಲ್ಲಿ, ಎಲ್ಲ ಹಾಕತ್ತವನೆ.
ಪ್ಯಾಂಟ್ ಬಿಚ್ಚಾಕೋ.
ಜಿ ಅಂದ್ರೆ ದುಡ್ಡ. ನನಗೆ ಇವಾಗಲೇ
ಫ್ರಿಜ್ಜಲ್ಲಿಟ್ಟ
ಏನ?
ಹೇಳ್ತೀನಮ್ಮ
ಐಸು
ಹ್ಞೂ,
ಅಪ್ಪ, ನಂಗೆ ಇದು ಮತ್ತೆ
ವಾ, ಐಸೇ ಇಲ್ಲ.
ಐಸು ತಿಂದವಾ?
ಯಾವ ಥರ ಖಾಲಿ ಮಾಡೋನು ನೋಡು, ಒಂದು
ಐಸ್
ಮತ್ತೆ ಉಲ್ಟಾ ಹಾಕೊಂಡ.
ಚೂರು ಇಲ್ಲ. ಅಲ್ಲಿ ವೇಣು ತೊಳೆದಂಗೈತೆ ಬಾಟ್ಲನ್ನ, ಬಾಕ್ಸು ಖಾಲಿ
ಇಪ್ಪತ್ತು ಸಲ ಉಲ್ಟಾ ಹಾಕೋತಾನೆ.
ಯಾಕೊಳ ಯಾಕೋ
ಉಲ್ಟಾ ಅಮ್ಮ ಆಫ್ ಮಾಡಮ್ಮ.
ಉಲ್ಟಾ ಹಾಕೊಂಡವನೆ.
ಆ ಕೇಸರಿ ಕಲರ್ ಹಾಕೋ ಚಿನ್ನಿ.
ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದು ಹಬ್ಬಕ್ಕೆ ನಾನೊಂದು ಬ್ಲೌಸ್ ಹೊಲ್ಕೊಳ್ಳೋಣ ಅಂತ ಕೂತಿದ್ದೆ. ಮುಕ್ಕಾಲು ಪರ್ಸೆಂಟ್ ಮುಗೀತಾಯಿತು ಬ್ಲೌಸ್ ಹೊಲ್ದು. ಹಬ್ಬಕ್ಕೆ, ವರಲಕ್ಷ್ಮಿ ಹಬ್ಬಕ್ಕೆ ದೇವ್ರಿಗೆ ಉಡ್ಸಿದ್ವಲ್ಲ, ಅದೇ ಸೀರೆನೇ ಬ್ಲೌಸ್ ಹೊಲ್ಕೋತಾ ಇದ್ದೆ. ನನ್ನ ಬ್ಲೌಸೆಲ್ಲ ನಾನೇ ಹೊಲ್ಕೋತೀನಿ. ಈಗ ನನ್ನ ಮಗ ಹೊಲ್ದಿದ್ದು ನಾನು ಜಾಸ್ತಿ ಟೈಮ್ ಆಗೋಯ್ತು ಅಂತ ನನ್ನ ಮಗ ಹೆಂಗೆ ಬಂದು ಕೂತಿದ್ದಾನೆ, ಮಿಷಿನ್ ಮೇಲೆ ಕೂತ್ಕೊಬಿಟ್ಟಿದ್ದಾನೆ. ಹೊಲಿಬಾರ್ದಂತೆ, ಬಟ್ಟೆ ಹೊಲಿಬೇಡ ಅಂತ ಕೂತಿದ್ದಾನೆ ನನ್ನ ಮಗ. ಕರೆಕ್ಟಾಗಿ ಆ ಸೂಜಿ ಹತ್ರನೇ ಕೂತ್ಕೊಂಡ್ಬಿಡ್ತಾನೆ. ಆವಾಗ ನಾವೇನು ಹೊಲಿಯೋಕ್ಕಾಗೋದಿಲ್ಲ, ಆ ಥರ ಕೂತ್ಕೋತಾನೆ. ನನ್ನ ಬಟ್ಟೆ ಎಲ್ಲ ಸುಮಾರು ಮುಕ್ಕಾಲು ಪರ್ಸೆಂಟ್ ಎಲ್ಲ ಮುಗಿಸ್ಬಿಟ್ಟಿದೆ ನೋಡಿ. ಎಷ್ಟು ಹೊಲ್ದು ಆಗೋಗಿತ್ತು, ನಾನು ಸ್ವಲ್ಪ ಎಲ್ಲ ಅಟ್ಯಾಚ್ ಮಾಡಬೇಕಾಗಿತ್ತು. ಈ ಥರ ಕೆಲಸ ಮಾಡ್ತಾನೆ ಮನೇಲಿ ನಮ್ಮ ಟಿಂಕು ಬೇಬಿ.
ಹೊಲಿಬೇಡ ಅಂದರೆ ಹೊಲಿಬಾರ್ದು ಅಷ್ಟೇ. ಅವನು ಹೇಳ್ದಾಗ ನಾನು ಕೇಳಬೇಕು. ಸಾಕಾಯ್ತಂತೆ, ಈಗ ಅವನು ಬೇಜಾರಾಗ್ತೈತಿಯಂತೆ, ಈಗ ನಾನು ಆಟ ಆಡಿಸ್ಬೇಕು, ಹೊಲಿಬಾರ್ದಂತೆ. ಹಾಂ, ಬೆಳಗ್ಗೆಯಿಂದ ಶಾಪಿಂಗ್ ಮಾಡಿ ಟೈಮ್ ವೇಸ್ಟ್ ಇದಾಗಿಲ್ಲ, ಟೈಮ್ ಆಗಿಲ್ಲ. ಇನ್ನು ಟೂ ಡೇಸೇ ಇರೋದು ಹಬ್ಬಕ್ಕೆ. ನನಗಿರೋದು ಒಂದೇ ದಿನ ಹೊಲ್ಕೊಳ್ಳೋದಕ್ಕೆ, ನಾಳೆಗೊಂದೇ ದಿನ ಇರೋದು. ನಾನೇನಂತ ಟೈಲರಲ್ಲ, ನನ್ನ ಬ್ಲೌಸ್ಗಳನ್ನ ನಾನು ಸ್ಟಿಚ್ ಮಾಡ್ಕೋತೀನಿ ಅಷ್ಟೇ. ಇದು ನಾನು ವರಲಕ್ಷ್ಮಿ ಹಬ್ಬಕ್ಕೆ ದೇವ್ರಿಗೆ ಉಡ್ಸಿದ್ನಲ್ಲ, ಅದೇ ಸೀರೆನೇ ಗೌರಿ ಹಬ್ಬಕ್ಕೆ ನಾವು ಹೊಲ್ಕೊಳ್ಳೋದು. ನಾನು ನಾನು ಸಿಂಪಲ್ಲಾಗಿ ಹೊಲ್ಕೋತಾ ಇದ್ದೀನಿ. ಸ್ವಲ್ಪ ಸ್ಲೀವ್ಸ್ ಬೇರೆ ಡಿಸೈನ್ ಇಕ್ಕೊಂಡು ಹೊಲ್ಕೊತಾ ಇದ್ದೀನಿ. ತುಂಬ ಗ್ರ್ಯಾಂಡ್ ಸೀರೆಗಳಿಗೆ ಮಾತ್ರ ಇದು ಕೊಡ್ತೀನಿ, ಟೈಲರಿಂಗ್ ಅಂಗಡಿಗಳು ಕೊಟ್ಟು ಕೊಡೋದು, ಎಂಬ್ರಾಯ್ಡಿಂಗ್ ಮಾಡಿಸ್ಬೇಕಾದ್ರೆ. ಇನ್ನು ಮಾಮೂಲಿ ಎಲ್ಲ ನಾನೇ ಸ್ಟಿಚಿಂಗ್ ಮಾಡ್ಕೋತೀನಿ. ತಕ್ಕ ಮಟ್ಟಿಗೆ ನನ್ನ ಬ್ಲೌಸ್ ನಾನು ಹೊಲ್ಕೊಳ್ಳೋಷ್ಟು ಸ್ಟಿಚಿಂಗ್ ಮಾಡ್ಕೋತೀನಿ. ಈಗ ಟೈಮ್ ಆಗಿದೆಯಂತೆ, ನನ್ನ ಮಗು ಬಂದು ಕೂತಿದೆ. ಈಗ ನಾನು ಸ್ವಲ್ಪ ಹೊತ್ತು ಆಟ ಆಡಿಸ್ಬೇಕು, ಇಲ್ಲಾಂದರೆ ಎಲ್ಲಿ ಕಿರ್ಚಿ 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 ಎಲ್ಲ ಒಂದು ಮಾಡ್ತಾನೆ. ಅಲ್ಲಪ್ಪ ಪಿಂಕಮ್ಮ, ಹೊಲಿಬಾರ್ದಾ? ಎದ್ದೇಳು ಒಂಚೂರು, ಎದ್ದೇಳು ಇಲ್ಲಿ, ಎದ್ದೇಳು ಒಂಚೂರು. ನೋಡಿಲ್ಲಿ ಅಮ್ಮ ಸೂಜಿ ಚುಚ್ಕೊಂಬಿಟ್ರೆ ಸರಿ ಬಿಡು, ಆಯಿತು, ಹೊಲಿಯಲ್ಲ ಬಿಡು, ಎತ್ತಿಕ್ತೀನಿ. ಅಲ್ಲಿ ನೋಡಿ, ಅರ್ಧಕ್ಕೆ ನಿಲ್ಲಿಸ್ಬಿಟ್ಟಿದ್ದೀನಿ ನಾನು, ಇಲ್ಲಿ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟಿದ್ದೀನಿ. ಹೊಲಿಬಾರ್ದಂತೆ ಮಗುಗೆ, ಹೊಲಿಬಾರ್ದಂತೆ, ಟೈಮ್ ಆಗೋಗೋಯ್ತಂತೆ, ಮುದ್ದು ಬಂಗಾರ ಹೊಲಿಬಾರ್ದಂತೆ.
ನನ್ನ ಮಗ ಬಟ್ಟೆ ಅಂತೂ ಹೊಲಿಯೋಕ್ಕೆ ಬಿಡಲಿಲ್ಲ, ಸರಿ ಅಂದ್ಬಿಟ್ಟು ರಾತ್ರಿ ಊಟಕ್ಕೆ ಎಗ್ ರೈಸ್ ಮಾಡ್ತಾಯಿದ್ದೀನಿ. ಎಗ್ ರೈಸ್ ತಿನ್ಕೊಂಡು ಇವತ್ತೊಂದು ದಿನ ಈ ಥರ ಇತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ಇವತ್ತಿನ ವ್ಲಾಗ್ನ ಈ ಥರ ಎಂಡ್ ಮಾಡ್ತಾಯಿದ್ದೀನಿ.
ಟಿಂಕಮ್ಮ ಊಟಕ್ಕೆ ಕಾಯ್ಕೊಂಡು ಕೂತಿದ್ದೆ, ಅವನಿಗೆ ಮೊಟ್ಟೆ ಬೇಕಂತೆ. ಈಗ ಅವನಿಗೆ ಪ್ರಿಪೇರ್ ಮಾಡಬೇಕು ಮೊಟ್ಟೆನ. ಏನು ಬೇಕಪ್ಪ ಅಮ್ಮ? ಮೊಟ್ಟೆ ಬೇಕಾ? ಮೊಟ್ಟೆ ಬೇಕವ್ವ ನಿಂಗೆ? ಮಾಡ್ತೀನಿ ಇರು. ಹ್ಞೂ ಸಾಕು.
ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಹಾಕಿ. ಹಾಗೆ ಹೊಸ್ದಾಗಿ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friend, bye.